ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಶ್ರೀ ಭವಾನಿ ದೇವಿಯ ಕೃಪೆ ಸದಾ ನಿಮ್ಮ ಮೇಲಿರಲಿ ಎಂದು ಆಶಿಸುತ್ತೇನೆ. ನಮ್ಮ ವೀಕ್ಷಕರಲ್ಲಿ ಅನೇಕ ಮಂದಿ, ಗುರುಗಳೇ, ನಮಗೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತುಂಬ ಇದೆ ಎಂಬ ಅನುಮಾನವಿದೆ, ಅದನ್ನು ಹೇಗೆ ತಿಳಿದುಕೊಳ್ಳಬೇಕು? ಈಗಾಗಲೇ ನೀವು ತುಂಬ ಉಪಾಯಗಳನ್ನು ಹೇಳಿದ್ದೀರಿ. ಗ್ಲಾಸಲ್ಲಿ ನೀರನ್ನು ಹಾಕಿ ಇಡುವುದು, ಗಾಜಿನ ಪಾತ್ರೆಯಲ್ಲಿ ಉಪ್ಪನ್ನು ಹಾಕಿ ಇಡುವುದು. ಆದರೆ ನಿಜವಾಗಿಯೂ ನಮ್ಮ ಮನೆಯಲ್ಲಿ ಈ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಇದೆ ಎಂಬುದು ಹೇಗೆ ತಿಳಿದುಕೊಳ್ಳಬೇಕೆಂದು ಹಲವಾರು ಮಂದಿ ನಮ್ಮಲ್ಲಿ ಹೇಳಿಕೊಂಡಿರುತ್ತಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಸುಲಭವಾಗಿ ನಿಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಇದೆಯೇ ಅಥವಾ ಇಲ್ಲವೇ ಎಂಬುದನ್ನು ಹೇಗೆ ತಿಳಿದುಕೊಳ್ಳಬೇಕೆಂದು ನಿಮಗೆ ತಿಳಿಸಲಿದ್ದೇನೆ. ಹಾಗೆ ಒಂದು ವೇಳೆ ನಿಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಅದಕ್ಕೆ ಪರಿಹಾರ ಮಾರ್ಗವನ್ನು ಸಹ ಇಂದಿನ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಈ ದಿನ ನಾವು ಸುಲಭವಾಗಿ, ಅತಿ ಸುಲಭವಾಗಿ ಮಾಡುವಂತಹ ಸರಳ ಉಪಾಯವನ್ನು ತಿಳಿಸುತ್ತೇನೆ. ಈ ಪ್ರಯೋಗಕ್ಕಾಗಿ ನಮಗೆ ಸ್ವಲ್ಪ ಕಲ್ಲುಪ್ಪು, ಲಿಂಬೆಹಣ್ಣು ಹಾಗೆ ಸ್ವಲ್ಪ ಕರ್ಪೂರದ ಅಗತ್ಯವಿರುತ್ತದೆ. ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಇದರಿಂದ ಆಗುವಂತಹ ಉಪಯೋಗವನ್ನು ಸಹ ತಿಳಿಸುತ್ತೇನೆ. ನಮಗೆ ನಮ್ಮ ಮನೆಗಳಲ್ಲಿ, ಅಂದರೆ ಅದು ಬಾಡಿಗೆ ಮನೆಯಾದರೂ ಅಥವಾ ನಮ್ಮ ಸ್ವಂತ ಮನೆಯಾದರೂ, ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳುಂಟಾಗುವುದು, ಮನೆಯಲ್ಲಿನ ಸದಸ್ಯರಲ್ಲಿ ಹೆಚ್ಚಿನ ಒಂದು ಅನಾರೋಗ್ಯ ಕಾಡುವುದು, ಕುಟುಂಬ ಸದಸ್ಯರ ಮಧ್ಯೆ ಯಾವಾಗಲೂ ವಿನಃ ಕಾರಣ ಜಗಳಗಳಾಗುವುದು, ಹಾಗೆ ಗಾಳಿ ಅಂದರೆ ಕಣ್ದೃಷ್ಟಿ, ನರದೃಷ್ಟಿ ಇವುಗಳಲ್ಲದೆ ಯಾವುದಾದರೂ ಕೆಟ್ಟ ಗಾಳಿ ಅಂದರೆ ಭೂತ ಪ್ರೇತ ಪಿಶಾಚಿಗಳಿಂದ ತೊಂದರೆಯಾಗಲಿ, ಅಂದರೆ ಕುಟುಂಬ ಸದಸ್ಯರು ಯಾರಾದರೂ ಮರಣ ಹೊಂದಿದ್ದು ಅವರ ಬಯಕೆಗಳು ಈಡೇರದೆ ಮರಣ ಹೊಂದಿದ್ದು, ಕೆಲವೊಂದು ಬಾರಿ ಇಂತಹ ಸಂದರ್ಭಗಳಲ್ಲೂ ಸಹ ಕುಟುಂಬ ಸದಸ್ಯರುಗಳಲ್ಲಿ ಅನಾರೋಗ್ಯ ಸಮಸ್ಯೆ ಕಾಣಿಸುವುದು, ವಿನಾಕಾರಣ ದಂಪತಿಗಳಲ್ಲಿ ಮನಸ್ತಾಪಗಳು, ಮನೆಯಲ್ಲಿ ಪ್ರತಿದಿನ ಯಾವುದೋ ಒಂದು ಕಾರಣಕ್ಕಾಗಿ ಜಗಳವಾಡುವುದು, ಇಂತಹ ಸಂದರ್ಭಗಳಲ್ಲಿ ಹಾಗೆ ನಿಜವಾಗಿಯೂ ನಮ್ಮ ಮನೆಯಲ್ಲಿ ಈ ರೀತಿಯ ನೆಗೆಟಿವ್ ಎನರ್ಜಿ ಇದೆಯೇ? ಇದ್ದರೆ ಅದು ಹೇಗೆ ಇರುತ್ತದೆ? ಒಂದು ವೇಳೆ ನೆಗೆಟಿವ್ ಎನರ್ಜಿ ಇದ್ದದ್ದೇ ನಿಜವಾದರೆ ಅದನ್ನು ತೆಗೆದುಹಾಕುವಂತಹ ಪರಿಹಾರ ಮಾರ್ಗವೇನು ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹತ್ತಾರು ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಮೊದಲಿಗೆ ಒಂದು ಲಿಂಬೆ ಹಣ್ಣನ್ನು ಈ ರೀತಿ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು, ಅಂದರೆ ಲಿಂಬೆಹಣ್ಣು ಪೂರ್ತಿಯಾಗಿ ಈ ರೀತಿ ಹಳದಿ ಬಣ್ಣದ್ದಾಗಿರಬೇಕು ಅಥವಾ ಲಿಂಬೆಹಣ್ಣು ಪೂರ್ತಿಯಾಗಿ ಹಸಿರು ಬಣ್ಣದ್ದಾಗಿರಬೇಕು. ಈ ಲಿಂಬೆಹಣ್ಣಿನ ಮೇಲೆ ಯಾವುದೇ ರೀತಿಯ ಮಚ್ಚೆಗಳಿರಬಾರದು. ನೀಟಾಗಿ ಒಳ್ಳೆಯ ಬಣ್ಣವಿರುವಂತಹ ಲಿಂಬೆಹಣ್ಣನ್ನು ಮಾತ್ರ ಉಪಯೋಗಿಸಬೇಕು. ನೀವು ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ಸಹ, ಅಂದರೆ ನಿಮಗೆ ಎಲ್ಲಾದರೆ ಅನುಮಾನವಿದ್ದರೆ ಅಲ್ಲಿ ಈ ಒಂದು ಲಿಂಬೆಹಣ್ಣನ್ನು ಇಡಬಹುದು. ಇಲ್ಲವಾದರೆ ನಿಮ್ಮ ಮನೆಯ ಯಾವುದೇ ಕೋಣೆಯಲ್ಲಾದರೂ ಸಹ, ನಿಮ್ಮ ಮನೆಯ ಬೆಡ್ರೂಮ್, ಹಾಲ್ ಅಥವಾ ನಿಮ್ಮ ಅಡುಗೆ ಕೋಣೆಯಲ್ಲಿ, ಹೀಗೆ ನಿಮ್ಮ ಮನೆಯ ಯಾವುದೇ ಸ್ಥಳದಲ್ಲಾದರೂ ಸಹ ಈ ಒಂದು ಲಿಂಬೆಹಣ್ಣನ್ನು ಇಡಬಹುದು. ನಿಮ್ಮ ಮಂಚದ ಬಳಿಯಾಗಲಿ, ನಿಮ್ಮ ಕಬ್ಬೋರ್ಡಲ್ಲಾಗಲಿ, ಎಲ್ಲಾದರೂ ಸರಿ ಈ ಲಿಂಬೆಹಣ್ಣನ್ನು ಇಡಬಹುದು. ಈ ಲಿಂಬೆಹಣ್ಣನ್ನು ಇಡುವಾಗ ಯಾವುದೇ ವಸ್ತುಗಳು ಇದಕ್ಕೆ ಟಚ್ ಆಗದೇ ಇರುವ ರೀತಿ ಇಡಬೇಕು. ಅಂದರೆ ಈ ಲಿಂಬೆಹಣ್ಣಿನ ಪಕ್ಕದಲ್ಲಿ ಯಾವುದೇ ಒಂದು ವಸ್ತುಗಳು ಇದಕ್ಕೆ ಟಚ್ ಆಗದ ರೀತಿ ಇಟ್ಟಿರಬೇಕಾಗುತ್ತದೆ. ನಂತರ ಹದಿನೈದು ದಿನಗಳ ನಂತರ ಈ ಲಿಂಬೆಹಣ್ಣನ್ನೊಮ್ಮೆ ಪರೀಕ್ಷಿಸಿ ನೋಡಿ. ಲಿಂಬೆಹಣ್ಣು ನೀಟಾಗಿ ಒಣಗಿ ಹೋಗಿದ್ದರೆ ಲಿಂಬೆಹಣ್ಣು ನೀಟಾಗಿ ಒಣಗಿ ಹೋಗಿದ್ದರೆ ಮತ್ತು ಇದರ ಮೇಲೆ ಯಾವುದೇ ರೀತಿಯ ಮಚ್ಚೆಗಳು, ಅಂದರೆ ಕಪ್ಪು ಬಣ್ಣದಿಂದ ಕೂಡಿದಂತಹ ಮಚ್ಚೆಗಳು ಕಾಣಿಸದೇ ಇದ್ದಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಇಲ್ಲವೆಂದೇ ಅರ್ಥ. ಹಾಗಾಗದೆ ಒಂದು ವೇಳೆ ಇದರ ಈ ಲಿಂಬೆಹಣ್ಣಿನ ಮೇಲೆ ಕಪ್ಪು ಮಚ್ಚೆಗಳಾಗಲಿ, ಅಂದರೆ ದೊಡ್ಡದಾದಂತಹ ಗಾತ್ರದಲ್ಲಿ ಮಚ್ಚೆಗಳು ಕಾಣಿಸಿದ್ದೇ ಆದಲ್ಲಿ, ಹಾಗೆ ಕೆಲವೊಂದು ಬಾರಿ ಲಿಂಬೆಹಣ್ಣು ಒಣಗದೆ ಕೇವಲ ಕೊಳೆತು ಹೋದಲ್ಲಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಯಾವುದೋ ರೀತಿಯ ನಕಾರಾತ್ಮಕ ಶಕ್ತಿ, ನೆಗೆಟಿವ್ ಎನರ್ಜಿ ಇದೆ ಎಂದೇ ಅರ್ಥ.
ಭಯಪಡುವ ಅಗತ್ಯವಿಲ್ಲ, ಇದಕ್ಕೆ ಪರಿಹಾರ ಮಾರ್ಗವನ್ನು ಸಹ ಹೇಳುತ್ತೇನೆ. ಈ ರೀತಿಯಾದಂತಹ ಸಮಯದಲ್ಲಿ ಈ ಲಿಂಬೆಹಣ್ಣನ್ನು ಯಾವ ಲಿಂಬೆಹಣ್ಣಲ್ಲಾದರೆ ಮಚ್ಚೆಗಳು ಬಂದಿರುವುದೋ ಅಥವಾ ಕೊಳೆತು ಹೋಗಿರುವುದೋ ಅಂತಹ ಲಿಂಬೆಹಣ್ಣನ್ನು ಮನೆಯಿಂದ ಹೊರಹಾಕಿ, ನಂತರ ನೀವು ಎಲ್ಲಾದರೆ ಯಾವ ಸ್ಥಳದಲ್ಲಾದರೆ ಈ ಕೆಟ್ಟು ಹೋಗಿರುವಂತಹ ಲಿಂಬೆಹಣ್ಣನ್ನಿಟ್ಟ ಸ್ಥಳದಲ್ಲಿಯೇ ಮತ್ತೊಂದು ಲಿಂಬೆಹಣ್ಣನ್ನು ಅದೇ ಸ್ಥಳದಲ್ಲಿಟ್ಟು ಒಂದು ಗಾಜಿನ ಪಾತ್ರೆ ಅಥವಾ ಈ ರೀತಿ ಒಂದು ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನಿಟ್ಟು ನಂತರ ಈ ರೀತಿಯ ಒಂದು ಕರ್ಪೂರವನ್ನು ಸಹ ಈ ಉಪ್ಪಿನ ಜೊತೆಯಲ್ಲಿ ಇಡಬೇಕಾಗಿರ್ತದೆ. ಈ ರೀತಿಯ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪು, ಅದರ ಪಕ್ಕದಲ್ಲಿಯೇ ಹೊಸ ಲಿಂಬೆಹಣ್ಣನ್ನು ಇಡಬೇಕಾಗುತ್ತದೆ. ಈ ತಂತ್ರಕ್ಕೆ ಸಾಧ್ಯವಾದಷ್ಟು ಗಾಜಿನ ಪಾತ್ರೆಯನ್ನು ಬಳಸುವುದು ಉತ್ತಮ. ಹಾಗೆ ಈಗಲೂ ಸಹ ಹದಿನೈದು ದಿನಗಳ ನಂತರ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಲಿಂಬೆಹಣ್ಣು ಮತ್ತು ಈ ಪಾತ್ರೆಯಲ್ಲಿರುವಂತಹ ಉಪ್ಪು ಮತ್ತು ಕರ್ಪೂರವನ್ನು ಬದಲಾಯಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಅಂದರೆ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಗಾಜಿನ ಪಾತ್ರೆಯಲ್ಲಿನ ಉಪ್ಪು ಮತ್ತು ಕರ್ಪೂರವನ್ನು ಈ ಲಿಂಬೆಹಣ್ಣನ್ನು ಬದಲಾಯಿಸುತ್ತಿರಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಹೋಗುತ್ತದೆ. ಈ ಉಪ್ಪು ಮತ್ತು ಕರ್ಪೂರ ಈ ಪದಾರ್ಥಗಳು ಆ ನಕಾರಾತ್ಮಕ ಶಕ್ತಿಯನ್ನು, ಆ ನೆಗೆಟಿವ್ ಎನರ್ಜಿಯನ್ನು ಆಕರ್ಷಿಸಿಕೊಳ್ಳುತ್ತದೆ. ಈ ಉಪ್ಪು ಮತ್ತು ಕರ್ಪೂರಕ್ಕೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವಂತಹ ಒಂದು ಶಕ್ತಿ ಇರುತ್ತದೆ. ಪ್ರತಿ ಬಾರಿ ನೀವು ಹೊರಹಾಕುವಂತಹ ಉಪ್ಪಿನಿಂದ ನಿಮ್ಮ ಮನೆಯಲ್ಲಿರುವಂತಹ ಆ ಕೆಟ್ಟ ನಕಾರಾತ್ಮಕ ಶಕ್ತಿಯು ಸಹ ಹೊರಹೋಗುತ್ತದೆ. ಹಾಗೆ ಒಂದು ವೇಳೆ ನಾಲ್ಕೈದು ಬಾರಿ ಈ ರೀತಿ ಈ ವಸ್ತುಗಳನ್ನು ಬದಲಾಯಿಸುತ್ತಾ ಬಂದರೂ ಈಗಾಗಲೇ ಎರಡು ತಿಂಗಳು ಸಹ ಕಳೆದು ಹೋಗಿರುತ್ತದೆ. ಆದರೂ ಸಹ ಲಿಂಬೆಹಣ್ಣಿನ ಮೇಲೆ ಮಚ್ಚೆಗಳು ಕಾಣಿಸುವುದು, ಹಾಗೆ ಲಿಂಬೆಹಣ್ಣು ಒಣಗದೆ ಕೇವಲ ಕೊಳೆತು ಹೋಗುವುದು ಆಗಿದ್ದೇ ಆದಲ್ಲಿ ಒಮ್ಮೆ ನೀವು ನಿಮ್ಮ ಮನೆಯನ್ನು ಶುಭ್ರವಾಗಿ ಸ್ವಚ್ಛವಾಗಿಸಬೇಕಾಗುತ್ತದೆ. ಹೇಗೆ ಎಂದರೆ, ನೀವು ಮನೆಯನ್ನು ಸಾರಿಸುವಾಗ ಅಥವಾ ನೀರಿನಿಂದ ಮನೆಯನ್ನು ಒರೆಸಿಕೊಳ್ಳುವಾಗ ನೀರಿನಲ್ಲಿ ಗೋಮೂತ್ರವನ್ನು ಬೆರೆಸಿ, ಹಾಗೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಬೇವಿನ ಎಲೆಗಳನ್ನು ಬೆರೆಸಿ ಆ ನೀರಿನಿಂದ ಮನೆಯನ್ನು ಶುಭ್ರವಾಗಿ ಒರೆಸಿಕೊಳ್ಳಬೇಕು. ಹಾಗೆ ಅದೇ ನೀರಿನಿಂದ ನಿಮ್ಮ ಮನೆಯ ಎಲ್ಲ ಗೋಡೆಗಳಿಗೂ ಸಹ ಗೋಮೂತ್ರದಿಂದ ಬೆರೆಸಿದ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಗೋಮೂತ್ರವನ್ನು ಬೇವಿನ ಎಲೆಗಳಿಂದ ಬೇವಿನ ಎಲೆಗಳಿಂದ ಗೋಮೂತ್ರವನ್ನು ಬಳಸಿ ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಗಳಲ್ಲೂ ಮತ್ತು ಎಲ್ಲ ಗೋಡೆಗಳಿಗೂ ಸಹ ಪ್ರೋಕ್ಷಣೆ ಮಾಡಬೇಕು.
ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಹೋಗಿ ನಿಮ್ಮ ಆರೋಗ್ಯ ಸುಧಾರಣೆಯಾಗುತ್ತದೆ, ನಿಮ್ಮ ಸಂಪಾದನೆ ಹೆಚ್ಚುತ್ತದೆ, ದಂಪತಿಗಳ ಮಧ್ಯೆ ಮತ್ತು ಕುಟುಂಬ ಸದಸ್ಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಈ ರೀತಿಯ ನಕಾರಾತ್ಮಕ ಶಕ್ತಿ ಇದೆಯೋ ಇಲ್ಲವೋ ಒಮ್ಮೆ ಪರೀಕ್ಷಿಸಿಕೊಳ್ಳಿ. ಈ ಒಂದು ಸರಳ ಪರಿಹಾರ ಮಾರ್ಗವನ್ನು ಅನುಸರಿಸಿರಿ. ಇದರಿಂದ ನಿಮಗೆ ಉತ್ತಮವಾದಂತಹ ಫಲಿತಾಂಶವಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ತಾಂತ್ರಿಕ ವಿದ್ಯೆಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.